ಕೊಲ್ಲಿಯಲ್ಲಿ ಇಂದು ಚಪ್ಪರ ಮುಹೂರ್ತಕ್ಕೆ ಚಾಲನೆ ನೀಡಲಾಗಿದೆ. ಸೊ ಚಪ್ಪರ ಸಮಿತಿಯ ಸದಸ್ಯರು, ಕಾರ್ಯದರ್ಶಿಗಳು ನಮ್ ಜೊತೆಗಿದ್ದಾರೆ. ಸೊ ಕೊಲ್ಲಿಯಲ್ಲಿ ಆ, ಏನು ತೆಂಗಿನ ಗರಿಯಿಂದ ನೆನೆದಂತಹ ತಟ್ಟಿಯನ್ ತಟ್ಟಿಯಲ್ಲಿ ಚಪ್ಪರ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇಲ್ಲಿಯ ಏನು ಚಪ್ಪರ ಸಮಿತಿಯವರು. ಸೊ ಸರ್ ನಮಸ್ತೆ.
ನಮಸ್ತೆ.
ಸರ್, ಏನೀಗ ಚಪ್ಪರ ಸಮಿತಿಯಲ್ಲಿ ನೀವು ಕಾರ್ಯದರ್ಶಿಗಳು ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ? ಏ, ಬೇರೆ ಕಡೆಗಳೆಲ್ಲ ಬೇರೆ ದೇವಸ್ಥಾನಗಳಲ್ಲೆಲ್ಲ ಶಾಮಿಯಾನ ಆ ತರ ಎಲ್ಲ ಪ್ಲಾನ್ ಅಲ್ಲಿ ಇದ್ದಾರೆ, ಬಟ್ ಇಲ್ಲಿ ಕೊಲ್ಲಿದ್ದೇ ವಿಶೇಷತೆ ಏನು ಸರ್?
ಇಲ್ಲಿ ಕೊಲ್ಲಿ ದೇವಸ್ಥಾನಕ್ಕೆ ಪವಿತ್ರವಾಗಿರುವಂತ ಒಂದು ಆ, ಕಾರಣಿಕವಾದ ಜಾಗ ಇದು. ಇಲ್ಲಿ ಹಿಂದಿಂದನೂ ತುಂಬಾ ಪವಾಡಗಳು ನಡೆದಂತ ಜಾಗ. ಇಲ್ಲಿ ಒಂದು ಬ್ರಹ್ಮಕಲಶ ವಿಶಿಷ್ಟವಾಗಿ ನಡಿ ಆಗ್ಬೇಕು. ಆ, ಬೇರೆ ಕಡೆಯ ಬ್ರಹ್ಮಕಲಶಕ್ಕಿಂತ ನೀಟಾಗಿ, ಸ್ವಚ್ಛತೆಯಾಗಿ, ಎ- ಒಳ್ಳೆ ರೀತಿಯಲ್ಲಿ ಒಂದು ಮಾದರಿಯಾಗಿ ಆಗ್ಬೇಕಂತ ಹೇಳುವ ಉದ್ದೇಶಕ್ಕಾಗಿ ನಮ್ಮ ಚಪ್ಪರ ಸಮಿತಿಯ ಪ್ರಧಾನ ಸಂಚಾಲಕರಾಗಿರುವ ಕೇಶವ ಎಂ ಕೆ ಅವರು, ಹಾಗೆ ಸೀನಪ್ಪ ಅವರು, ಈಗ ನಮ್ಮ ಕಜಕೆ ದೇವಸ್ಥಾನದ ಬ್ರಹ್ಮಕಲಶದ ಅಧ್ಯಕ್ಷರು ಆಗಿರುವಂತ ಎಲ್ಲ ಅಲ್ಲಿ ಇಲ್ಲಿ ಕಜಕೆ ದೇವಸ್ಥಾನ ಹಾಗೂ ಕೂಡಬೆಟ್ಟು ದೇವಸ್ಥಾನ ಹಾಗೂ ಇಲ್ಲಿ ಸ್- ಕೆಲವೊಂದು ಭಜನಾ ಮಂದಿರಗಳ ಅಧ್ಯಕ್ಷರುಗಳನ್ನು ಎಲ್ಲರನ್ನು, ಅಲ್ಲಿ ಭಾಗವಹಿಸಿದ ಎಲ್ಲರನ್ನು, ಚಪ್ಪರ ಸಮಿತಿಗಳಲ್ಲಿ ಭಾಗವಹಿಸಿದವರನ್ನು ಎಲ್ಲರನ್ನು ಕ್ರೋಢೀಕರಣ ಮಾಡಿಕೊಂಡು ಅವರನ್ನು ಒಗ್ಗೂಡಿಸಿ ಇಲ್ಲಿ ಒಂದು ಇಲ್ಲಿ ಒಂದು- ಇದೊಂದು ನಾಲ್ಕೈದು ಗ್ರಾಮಕ್ಕೆ ಸಂಬಂಧಪಟ್ಟ ದೇವಸ್ಥಾನ ಆದ ಕಾರಣ ಎಲ್ಲ ಸ್- ಗ್ರಾಮದ ಚಪ್ಪರ ಸಮಿತಿಗಳಲ್ಲಿ ಭಾಗವಹಿಸಿದ ಪಳಗಿದವರನ್ನೆಲ್ಲ ಭಾಗವಹಿಸಿಕೊಂಡು ಗೌರವ ಸಲಹೆಗಾರನಾಗಿ ನಾನಿದ್ಕೊಂಡು, ಅಂದ್ರೆ ಆ, ಅವರನ್ನೆಲ್ಲವನ್ನು ಎಲ್ಲರನ್ನ ಗೌ ಅವರ ಸಲಹೆಯೊಂದಿಗೆ ನನ್ನ ಸಲಹೆಯನ್ನು ಸೇರಿಸಿ ಇಲ್ಲಿ ವಿಶಿಷ್ಟವಾದ ಒಂದು ಚಪ್ಪರವನ್ನು ಮಾಡಬೇಕಂತ ಹೇಳುವ ಉದ್ದೇಶಕ್ಕೆ ನಾವೆಲ್ಲ ಕೈಗೂಡಿ ಇಳಿದಿದ್ದೇವೆ. ಅದಕ್ಕೆ ತಾಯಿಯ ಅನುಗ್ರಹ ಬೇಕು, ಅದಕ್ಕೆ ಜನರ ಸಹಕಾರನೂ ಬೇಕಂತ ಎಲ್ಲರ ಹತ್ರ ಈ ಮೂಲಕ ನಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೇವೆ.
ಸರ್, ಈಗ ಈ ತಟ್ಟಿ ಅಂದ್ರೆ ಈಗ ತಟ್ಟಿ ನೆನೆಯುವುದು ಈಗ ಅಪರೂಪ ಅಲ್ವಾ ಸರ್? ಈಗ ನಗ್- ನಮ್ಮ ನಿಮ್ಮ ಕೊಲ್ಲಿ ಗ್ರಾಮದಲ್ಲೇ ಆ ಆತರ ತಟ್ಟಿ ಎಣೆಯುವವರು ಇದ್ದಾರಾ?
ಅಲ್ಲ, ನಮ್ಮಲ್ಲಿ ಈಗ ನಮ್ಮಲ್ಲಿ ಯಾವುದೇ ಈಗ ನಮ್ಮದೇ ಈ ಎಷ್ಟು ಒಂದು ಸಾಧಾರಣ ನಮ್ಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಹೇಳುವ ಪ್ರಕಾರ ಸುಮಾರು ಹತ್ತು ಕೋಟಿ ಆ, ಎಂಟು ಕೋಟಿಗಿಂತ ಹೆಚ್ಚುವರಿ ದೇವ ಆ, ವೆಚ್ಚದಲ್ಲಿ ನಮ್ಮ ದೇವಸ್ಥಾನ ನಡೀತಿದೆ, ಆ, ಶಿಲಾಮಯ ದೇವಸ್ಥಾನ ನಡೀತಿದೆ. ಆದ್ರೂ ಅದಕ್ಕೆ ಇಷ್ಟುವರೆಗೆ ನಮ್ಮ ಬಂಗಾಡಿ ಸೀಮೆಯನ್ನು ಬಿಟ್ಟು ಹೊರಗಿನ ಆ, ದಾನಿಗಳಿಂದ ಸಂಗ್ರಹ ಮಾಡಿದ ಮೊತ್ತ, ಆ, ನಾವು ನಾವು ಮಾಡಿದ ಮೊತ್ತಕ್ಕಿಂತ ಕಾಲು ಭಾಗನು ನಾವು ಹೊರಗಿನವರಿಂದ ಸಂಗ್ರಹ ಮಾಡಿದ್ದಿಲ್ಲ ಅಂತ ನಮ್ಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಹೇಳ್ತಿದ್ದಾರೆ. ಏನಂತ ಹೇಳಿದ್ರೆ ಪ್ರತಿಯೊಂದು ಇಲ್ಲಿ ಆ, ಇಲ್ಲಿ ಚಟುವಟಿಕೆಗಳಿಗೆ ನಮ್ಮ ಈ ಬಂಗಾಡಿ ಸೀಮೆಯಲ್ಲೇ ನಾವು ದ- ದನ ಆ, ದನ ಸಹ ಆ, ವ- ಹಣದ ವಿಷಯದಾಗ್ಲಿ ಆಗ್ಲಿ ವಸ್ತು ರೂಪದಾಗ್ಲಿ ಎಲ್ಲ ನಮ್ಮ ಬಂಗಾಡಿ ಸೀಮೆಯಲ್ಲೇ ಮಾಡ್ತಿದ್ದೇವೆ. ಇದನ್ನು ಸಹ ಅಷ್ಟೇ, ನಾವು ತಟ್ಟಿಯ ವಿಷಯದಲ್ಲಿ ನಾವು ಬಂಗಾಡಿ ಸೀಮೆಯಲ್ಲಿ ಆ, ಮಿತ್ತಬಾಗಿಲು, ಮಲವಂತಿಗೆ, ಆ, ಇಂದಬೆಟ್ಟು, ಕಡಿಯುದ್ದಾರ ಗ್ರಾಮ, ಈ ಮೂರು ಗ್ರಾಮಗಳಿಗೆ, ಮೂರ್ನಾಲ್ಕು ಗ್ರಾಮಗಳಿಗೆ ಸೀಮಿತವಾಗಿ ಮನೆಗೆ ಆ, ಮನೆಯಲ್ಲಿ ಯಾರು ಹ- ತಟ್ಟಿ ಮಾಡುವವರಿದ್ದಾರೆ, ಮಾಡ್ಲಿಕ್ಕೆ ಗೊತ್ತಿದ್ದವರು ಆ, ಅವರೇ ಮಾಡ್ಕೊಳ್ತಾರೆ, ಅಥವಾ ಬೇರೆ ಗೊತ್ತಿಲ್ಲದವರು ಬೇರೆಯವರ ಹತ್ರ ಮಾಡಿಸಿ ಪ್ರತಿ ಮನೆಗೆ ಐದು ಐದು ತಟ್ಟಿ ಅಂದ್ರೆ ಆ, ಐದು ಐ- ಐದು ಮಾಡೆಲ್ನ ಹತ್ತು ಪೀಸ್ ತಟ್ಟಿಯನ್ನು ನಾವು ಆ, ಕನಿಷ್ಠ ಎಲ್ಲರ ಮನೆಯಿಂದ ನಾವು ತರಿಸ್ಕೊಳ್ಳುವಂತ ಕೆಲಸ ಮಾಡಿದ್ದೇವೆ, ಸ- ಆ, ಮಾಡಿದ್ದಾರೆ. ಅದಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ನಮಗೆ ಪತ್ರಿಕೆ ಅವರದ ಸಕ್ರಿಯವಾದ ಅಭಿಪ್ರಾಯ ಸಿಕ್ಕಿದೆ. ನಮ್ಗೆ ಅಷ್ಟು ಬರ್ತದಂತ ಅಭಿಪ್ರಾಯ ಆ, ಇದು ಆ, ಇದು ರೆಡಿ ಆಗಿದೆ. ಬಟ್ ಹಾಗಾಗಿ ನಮ್ಗೆ ಅದ್ರ ಬಗ್ಗೆ ತಟ್ಟಿ ಬಗ್ಗೆ ಯಾವುದು ಸ- ಸಮಸ್ಯೆ ಇಲ್ಲ. ಅಂದ್ರೆ ಆ ನಾವು ಸ್ವಲ್ಪ ಯಾರು ಒಂದು ಕೆಲವೊಂದು ಅವಕಾಶ ಇಲ್ಲದವರಿಗೆ ಕೋರಿಂಜ ದೇವಸ್ಥಾನದಿಂದ ಸುಮಾರು ಒಂದು ಐದು ಸಾವಿರ ರೂಪಾಯಿ ಮೊತ್ತದ ಆ, ತಟ್ಟಿಯನ್ನು ನಾವು ಅಲ್ಲಿಂದ ಅವರ ಪ್ರಧಾನ ಪ್ರಧಾನ ಚಪ್ಪರಕ್ಕೆ ಹಾಕಿದ್ದ ತಟ್ಟಿಯನ್ನು ನಾವು ಇಲ್ಲಿ ತಂದಿದ್ದೇವೆ. ಅದನ್ನು ನಾವು ಯಾರಿಗೆ ಅವಕಾಶ ಆ, ಅವಕಾಶ ಇದ್ದವರಿಗೆ ನಾವು ಆ, ಹಣದ ರೂಪ ಅವರ ಅವರ ಸಹಾಯ, ಆ, ಹಣದ ರೂಪದ ಸಹಾಯಕ್ಕೆ ನಾವು ಅದನ್ನು ಅವರಿಗೆ ಕೊಡ್ತಿದ್ದೇವೆ.